Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 131. ಇಂದಿನ ಸಂಚಿಕೆಯಲ್ಲಿ ಯಮುನಾ ಈ ಮಗು ಸತ್ತೋಗಿರೋ ವಿಷಯನ ಆದ್ಯಗೆ ಆದಿ ಹೇಳೋದು ಬೇಡ, ನಾವು ಯಾರಾದರೂ ಹೇಳೋಣ, ಅವಳ ಕಣ್ಣೀರು ಅವನಿಗೆ ನೋಡೋಕ್ಕಾಗಲ್ಲ, ಅದರಲ್ಲೂ ಇವಳೇನಾದರೂ ಕಿರ್ಚಿ ರಂಪ ಮಾಡಿದ್ರೆ ನನ್ನ ಆದ್ಯ ಅಷ್ಟೇ ಎಂದು ಮೊದಲು ನನ್ನ ಆದ್ಯಗೆ ಧೈರ್ಯ ತುಂಬಿ ಆದಿನ ಬಿಡೋಣ ಎಂದರು. ಯಮುನ ಮಾತು ಸರಿ ಅನಿಸಿತು. ಈಗ ಆದಿ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಅಲ್ಲಿ ಸುಮನ್ ಸಾವು, ಇಲ್ಲಿ ತನ್ನ ಮಗುವಿನ ಸಾವು. ಈಗ ಆದಿ ಮನಸ್ಸು ತುಂಬ ಘಾಸಿಯಾಗಿರುತ್ತೆ ಎಂದು ಸರಿ ಎಂದು ಈಗ ರೆಸ್ಟ್ ಮಾಡು ಎಂದರು. ಯಮುನಾನ ರೆಸ್ಟ್ ಮಾಡೋಕ್ಕೆ ಬಿಟ್ಟು ಹೊರಗೆ ಬಂದ ಸುಧಾ ಮತ್ತೆ ರಮೇಶ್ ಅವರು ಯಮುನಾ ಆದಿ ಮೇಲೆ ಇಟ್ಟಿರುವ ಪ್ರೀತಿ ನೋಡಿ ಮನದಲ್ಲೇ ಎಂಥ ಒಳ್ಳೆ ಮನಸ್ಸು ಎಂದುಕೊಂಡರು. ರಾಘವನಂತೂ ಸದ್ಯ ಯಮುನಾಗೆ ಏನೂ ತೊಂದರೆ ಆಗದೆ ಧೈರ್ಯವಾಗಿ ಮಾತಾಡ್ತಿದ್ದಾಳೆ, ಅದೇ ನನಗೆ ನೆಮ್ಮದಿ ಎಂದುಕೊಂಡರು. ಮುಂದೆ ರಾಘವನ್ ತನ್ನ ಹೆಂಡತಿ ಧೈರ್ಯವಾಗಿದ್ದಾಳೆ, ಆದರೆ ನನ್ನ ಮಗಳು ಹೀಗೆ ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡ್ರೆ ಸಾಕಾಗಿದೆ ಎಂದು ಯೋಚಿಸುತ್ತಾ ನಿಂತಿದ್ರು. ಹಾಗೆ ಯೋಚಿಸುತ್ತಾ ನಿಂತಿದ್ದಂಥ ರಾಘವನವರನ್ನು ನೋಡಿದ ರಮೇಶ್, ಬಾವಾ ನೀವು ಚಿಂತೆ ಮಾಡಬೇಡಿ, ಆದಿ ಎಲ್ಲ ನೋಡ್ಕೋತಾನೆ. ಈಗ ಸದ್ಯಕ್ಕೆ ಯಮುನಾ ಚೆನ್ನಾಗಿದ್ದಾಳೆ, ಇನ್ನು ಆದ್ಯ ಆದ್ಯ ಸರಿಯಾದರೆ ಸಾಕು ಅಷ್ಟೆ ಎಂದು ಒಮ್ಮೆ ಜೋರಾದ ನಿಟ್ಟುಸಿರು ಬಿಟ್ಟು, ಆ ಮಗು ನನ್ನ ಕೈ ಸೇರೋದು ನಮ್ಮ ಮನೇಲಿ ಇರಲಿಲ್ಲ ಅನಿಸುತ್ತೆ. ಈಗ ಮಕ್ಕಳಿಬ್ಬರು ಸರಿಯಾಗಿ ಕೂತು ಮಾತಾಡಿ ಇಬ್ಬರು ಸಮಾಧಾನವಾಗಿದ್ದರೆ ನಮಗೂ ಒಂದು ರೀತಿ ನಿರಾಳಾಗುತ್ತೆ ಎಂದು ಅವರಿಗವರೇ ಸಮಾಧಾನ ತಂದುಕೊಂಡ್ರು. ಇತ್ತ ಹಾದಿ ಸುಮನ್ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡಿ ಸ್ವಲ್ಪ ಸಮಯ ಅಲ್ಲೇ ಇದ್ದು ತನ್ನ ಕಣ್ಣನ್ನು ಒರೆಸ್ಕೊಂಡು ಮನೆಗೆ ಬಂದವನು ಫ್ರೆಶ್ ಆಗಿ ಸೀದಾ ಹಾಸ್ಪಿಟಲ್ ಕಡೆ ನಡೆದ. ಆದಿ ಹಾಸ್ಪಿಟಲ್ಗೆ ಬಂದವನೇ, ಆದ್ಯ ಆದ್ಯ ಹೇಗಿದ್ದಾಳೆ ಈಗ, ಏನಾದರೂ ಮಾತಾಡದ್ಲಾ ಎಂದು ಕೇಳಿದ. ರಮೇಶ್, ಏನೂ ಇಲ್ಲ, ಮಲಗಿದ್ದಾಳೆ ಆದಿ, ಹಾಗೆ ನೀನು ಹೋದ ಕೆಲಸ ಏನಾಯಿತು ಎಂದು ಕೇಳಿದರು. ಆದಿ ಅಲ್ಲೇ ಚೇರ್ ಮೇಲೆ ಕೂತು, ಅಪ್ಪ ಸುಮನ್ ದೇಹದ ಒಂದೊಂದು ಪೀಸ್ನು ಒಂದೊಂದು ಕಡೆ ಬಿಸಾಕಿದ್ದಾರೆ. ಅದನ್ನು ನೋಡಿದ ಡಾಕ್ಟರ್ಗಳು ಆ ಮರ್ಡರರು ಎಷ್ಟು ಕ್ರೂರವಾಗಿ ಸುಮಂತ್ನ ಕೊಂದಿದ್ದಾನೆ ಎಂದು ಹೇಳಿದಾಗ ನಿಜಕ್ಕೂ ನಾನೇ ಒಂದು ಕ್ಷಣ ನಡುಗಿದೆ ಅಪ್ಪ. ಪಾಪ ಸುಮಂತ್ ಯಾವತ್ತೂ ಯಾರ ತಂಟೆಗೂ ಹೋಗೋನಲ್ಲ ಅಪ್ಪ, ಅಂಥವನ ಸಾವು ಎಷ್ಟು ಕ್ರೂರವಾಗಿ ಆಗಿದೆ ಅಂದರೆ ಇಲ್ಲಿ ಏನೋ ಇದೆ ಅಪ್ಪ. ಅವನ ಟಾರ್ಗೆಟು ನಾನೇ ಆಗಿದ್ದೆ ಅನಿಸುತ್ತೆ. ಅದಕ್ಕೆ ಅವನು ನನಗೆ ಭಯ ಹುಟ್ಟಿಸೋ ಸಲುವಾಗಿ ಸುಮಂತ್ನ ಹೀಗೆ ಕೊಲೆ ಮಾಡಿದ್ದಾನೆ. ಇಲ್ಲಾಂದರೆ ಸುಮಂತ್ಗೆ ಏನೋ ಸೀಕ್ರೆಟ್ ಗೊತ್ತಿದ್ದು ಅದನ್ನು ಮುಚ್ಚಾಕೋಕೆ ಹೀಗೆ ಕೊಲೆ ಮಾಡಿದಾನ ಅನಿಸುತ್ತೆ.
ಏನೋ ಅಪ್ಪ, ಸದ್ಯಕ್ಕೆ ನಾನು ಈಗ ಅಲ್ಲಿಗೆ ಹೋಗೋಕ್ಕಾಗ್ತಿಲ್ಲ. ಯಾವ ಎವಿಡೆನ್ಸ್ ಸಿಕ್ಕಿದೆಯೋ ಅದನ್ನು ನೋಡೋಕೆ ಇನ್ನೆರಡು ದಿನ ಬೇಕು ಎಂದವನು ಅವರ ತಂದೆ ಭುಜಕ್ಕೆ ಹೊರಗಿ, ಅವನ ತಾಯಿ ನೋವು ನೋಡೋಕ್ಕಾಗ್ತಿಲ್ಲಪ್ಪ. ಇವನು ಇಲ್ಲಿಗೆ ಇವನಾಗೆ ಬಂದಿದ್ದ, ಇಲ್ಲ ಇವನನ್ನ ಯಾರಾದರೂ ಇಲ್ಲಿಗೆ ಕರೆಸ್ಕೊಂಡ್ರಾ ಒಂದು ಗೊತ್ತಾಗ್ತಿಲ್ಲಪ್ಪ. ಆದರೆ ಖಂಡಿತ ಅವನ ಅಣ್ಣನ ಸ್ಥಾನದಲ್ಲಿ ನಿಂತು ಅವನ ಸಾವಿಗೆ ನಾನೇ ನ್ಯಾಯ ಕೊಡಿಸ್ಬೇಕು ಎಂದು ತುಸು ಗಂಭೀರವಾಗಿ ನೋವಲ್ಲಿ ನೋಡ್ದ. ಸುಮಂತ್, ಇನ್ನೂ ಮುಗಿದ ಅಧ್ಯಾಯ ಅಂತ ಅನ್ನಿಸ್ತಿಲ್ಲಪ್ಪ. ಅವನ ಸಾವಿನಿಂದೆ ಏನೋ ಇದೆ, ಬಟ್ ಅದೇನಂತ ನಮಗೆ ಗೊತ್ತಾಗ್ತಿಲ್ಲ ಎಂದು ಕಣ್ತುಂಬ್ದ. ರಮೇಶ್ ಮಗನ ಭುಜ ತಟ್ಟಿ, ಎಲ್ಲ ಸರಿಯಾಗತ್ತೆ ಅದೇ, ನೀನು ಸ್ವಲ್ಪ ಕೂಲಾಗಿರು. ಇಲ್ಲಿ ಏನು ನಡೀತಿದೆ ಅನ್ನೋದು ನಮಗೂ ಗೊತ್ತಾಗ್ತಿಲ್ಲ, ಆದರೆ ಸಮಥಿಂಗ್ is wrong. ನಿನಗೆ ನೆನಪಿದ್ಯಾ, ನಿನ್ನ ಮದುವೆ ಆದ ಸ್ವಲ್ಪ ದಿನಕ್ಕೆ ಏನೇನೋ ನಡೀತು. ಹಾಗೆ ಆದ್ಯ ಕೂಡ ನಿನ್ನಿಂದ ದೂರ ಆದ್ಲು. ಆದರೆ ನನಗೆ ಗೊತ್ತಿದೆ, ಆದ್ಯ ನಿನ್ನ ಕಂಡ್ರೆ ಪ್ರಾಣನೇ ಇಟ್ಟುಕೊಳ್ಳುವಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ. ಆದರೆ ಅವಳು ಯಾಕೆ ನಿನ್ನಿಂದ ದೂರ ಆದ್ಲು, ನೀವು ಯಾಕೆ ಡೈವರ್ಸ್ ತಗೊಂಡ್ರಿ ಒಂದು ಗೊತ್ತಿಲ್ಲ ಎಂದರು ಸೀರಿಯಸ್ ಆಗಿ. ಈಗ ಸುಧಾ, ರಾಘವನ್ ಎಲ್ಲರೂ ಅವನ ಕಡೆ ನೋಡಿದ್ರು. ಆದಿ ಅವನ ಅಪ್ಪ ಅಮ್ಮನ ಕಡೆ ಒಮ್ಮೆ ನೋಡಿ, ನನ್ನ ಮೇಲಿನ ಪ್ರೀತಿಯಿಂದ ನಾವು ಡೈವರ್ಸ್ ತಗೋತೀವಿ ಅಂದಾಗ ನೀವು ಕಾರಣ ಕೇಳಿದ್ರಿ. ಆದರೆ ಯಾವತ್ತೂ ಇಬ್ಬರು ಜೊತೆಯಾಗಿ ಇರಿ ಎಂದು ಪ್ರೆಷರ್ ಮಾಡಲಿಲ್ಲ. ನಿಮಗೆ ನಿಮ್ಮ ಮಕ್ಕಳು ಖುಷಿಯಾಗಿ ಇರಬೇಕು ಅನ್ನೋದು ಬೆಟ್ಟದಷ್ಟು ಆಸೆ. ಆದರೆ ನೀವು ಯಾಕೆ ಏನು ಕೇಳಲಿಲ್ಲ ಎಂದ ತುಸು ಕನ್ಫ್ಯೂಸ್ನಲ್ಲೇ. ರಮೇಶ್ ಮಗನ ಮಾತು ಕೇಳಿ, ಆದಿ, ನೀವಿಬ್ಬರು ಎಷ್ಟು ಬುದ್ಧಿವಂತರೋ ಅಷ್ಟೇ ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡಿದ್ರಿ. ಹಾಗಾಗಿ ನೀವಿಬ್ಬರು ಈ ಥರ ಒಂದು ನಿರ್ಧಾರ ಮಾಡಿದ್ದೀರಾ ಅಂದರೆ ಅದರ ಹಿಂದೆ ಏನೋ ಒಂದು ಉದ್ದೇಶ ಇದೆ ಅಂತಾನೆ ನಾವು ತಿಳ್ಕೊಂಡು ಸುಮ್ಮನಾದ್ವಿ ಎಂದರು. ರಮೇಶ್ ಅವ್ರ ಮಾತು ಕೇಳಿ ಆದಿ ಮುಖ ಸಪ್ಪೆ ಆಯಿತು. ಆದಿ ರಮೇಶ್ ಅವರ ಮುಖ ನೋಡಿ, ಇಲ್ಲಪ್ಪ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಎಂದ. ಈ ಮಾತು ಕೇಳಿದ ಸುಧಾ ಅವರು ತಮ್ಮ ಮಗನ ಕಡೆ ನೋಡಿ, ಆದಿ ಏನು ಹೇಳ್ತಿದ್ಯಾ ಎಂದರು ಕನ್ಫ್ಯೂಸ್ನಲ್ಲೇ. ಆದಿ, ಹೌದು ಅಮ್ಮ, ನಾವು ಅವತ್ತು ಡೈವರ್ಸ್ ತಗೊಂಡಿದ್ದು ಒಂದಾಗುವ ಉದ್ದೇಶದಿಂದ ಅಲ್ಲಮ್ಮ, ಬದಲಿಗೆ ನಿಜವಾಗ್ಲೂ ಇಬ್ಬರು ದೂರ ಆಗುವ ಉದ್ದೇಶದಿಂದ ಡೈವರ್ಸ್ ತಗೊಂಡಿದ್ದು ಎಂದ ಮುಖ ಚಿಕ್ಕನ್ ಮಾಡಿಕೊಂಡು. ಈಗ ಶಾಕ್ನಲ್ಲಿ ರಾಘವನ್, ಸುಧಾ, ರಮೇಶ್ ಎಲ್ಲರೂ ಆದಿ ಮುಖನ ನೋಡಿದ್ರು. ಆದಿ ಎಲ್ಲರ ಕಡೆ ನೋಡಿ, ಹೌದು, ಯಾವುದೋ ಉದ್ದೇಶದ ಮೇಲೆ ನಾವು ಡೈವರ್ಸ್ ತಗೊಂಡಿದ್ದಲ್ಲ, ಅಂದರೆ ಪರ್ಮನೆಂಟಾಗಿ ನಾವಿಬ್ಬರು ದೂರ ಆಗಬೇಕು ಅಂತಾನೆ ಡೈವರ್ಸ್ ತಗೊಂಡಿದ್ದು, ಅದು ಕೂಡ ಆದ್ಯ ಪ್ರೆಷರ್ ಮಾಡಿ ಹೇಳಿದ್ರಿಂದ ಎಂದ.
ಆದಿ ಹೇಳಿದ ಮಾತಿಗೆ ರಾಘವನವರು ತುಸು ಶಾಕ್ನಲ್ಲಿ, ಆದಿ ಏನು ಹೇಳ್ತಿದ್ಯಾ, ಸ್ವಲ್ಪ ಸರಿಯಾಗಿ ಬಿಡಿಸಿ ಹೇಳು, ನನಗೇನೂ ಅರ್ಥ ಆಗ್ತಿಲ್ಲ ಎಂದರು. ಆದಿ, ಹೌದು ಮಾವ, ನಾನು ಅವತ್ತು ಎಷ್ಟೇ ಪ್ರೆಷರ್ ಮಾಡಿ ಕೇಳಿದರೂ ಡೈವರ್ಸ್ಗೆ ಒಪ್ಕೊಂಡಿರಲಿಲ್ಲ. ಆದರೆ ನಿಮ್ಮ ಮಗಳು ನಾನು ಸಾಯ್ತೀನಿ ಅಂದಿದ್ದಕ್ಕೆ ನಾನು ಡೈವರ್ಸ್ಗೆ ಒಪ್ಕೊಂಡಿದ್ದು. ಹಾಗವಳು ಹೇಳಲಿಲ್ಲ ಅಂದಿದ್ರೆ ನಾನು ಡೈವರ್ಸ್ ಕೊಡ್ತಾನೇ ಇರಲಿಲ್ಲ. ಅದರಲ್ಲಿ ನನಗೆ 1% ಕೂಡ ಇಷ್ಟ ಇರಲಿಲ್ಲ ಮಾವ. ಯಾಕಂದರೆ ನನಗೆ ಆದ್ಯ ಅಂದರೆ ತುಂಬ ಇಷ್ಟ ಮಾವ ಎಂದ ಕಣ್ತುಂಬಿ. ಆದಿ ಮಾತು ಕೇಳಿದ ಸುಧಾ ಅವರು ಮಗನ ಕಡೆ ನೋಡುತ್ತಾ, ಆದಿ ನಿಮ್ಮ ಮಧ್ಯೆ ಏನು ನಡೀತು ಅದು ನನಗೆ ಇವಾಗ ಗೊತ್ತಾಗಬೇಕು. ಯಾಕಂದರೆ ಇದುವರೆಗೂ ಮಕ್ಕಳು ಏನೋ ಸ್ವಲ್ಪ ಜಗಳ ಮಾಡ್ಕೊಂಡಿದ್ದಾರೆ, ಏನೋ ಇಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬೇಕು ಅಂತ ತಿಳಿದಿದೆ. ಯಾವತ್ತೂ ಮುಂದೆ ಒಂದು ದಿನ ಎಲ್ಲ ಸರಿ ಹೋಗುತ್ತೆ ಎಂದು ಇದುವರೆಗೂ ಕಾದಿದ್ದಾಗಿದೆ. ಆದರೆ ಇನ್ನೂ ನನ್ನ ಹತ್ರ ಏನು ವಿಷಯ ಮುಚ್ಚಿಡ್ಬೇಡ. ನಿಮ್ಮಿಬ್ಬರ ಮಧ್ಯೆ ಏನು ನಡೀತು, ಏನಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಅಂತ ನನಗೆಲ್ಲ ಹೇಳು, ಎಲ್ಲ ಈಗಲೇ ಗೊತ್ತಾಗಬೇಕು ಎಂದರು. ಮಗನ ಗಲ್ಲ ಹಿಡಿದು ಅವ್ರ ಕಡೆ ತಿರುಗಿಸ್ಕೊಂಡು, ಆದಿ ನೀನು ನಮ್ಮನ ಹತ್ರ ಯಾವುದು ಮುಚ್ಚಿಡ್ಬೇಡ, ಎಲ್ಲನೂ ನನಗೆ ಸತ್ಯ ಗೊತ್ತಾಗಬೇಕು ಎಂದರು ಗಂಭೀರವಾಗಿ. ತಕ್ಷಣ ಆದಿ ಕಣ್ಣು ತುಂಬಿ ತನ್ನ ತಾಯಿ ಮಡಿಲಿಗೆ ತಲೆ ಇಟ್ಟರೆ ಮೂವರು ಶಾಕ್ನಲ್ಲಿ ನೋಡಿದರು. ಸುಧಾ ಅವರು ಮಗನ ತಲೆ ಸವರಿದ್ರು. ಆದಿ ತನ್ನ ತಾಯಿ ಕೈನ ಹಿಡಿದು ತನ್ನ ಮತ್ತೆ ಆದ್ಯ ಮದುವೆ ಆಗಿ ಸ್ವಲ್ಪ ದಿನಕ್ಕೆ ಅಚ್ಚು ಹುಟ್ಟಿದ್ದು ನೆನೆದು ತನ್ನ ಮತ್ತೆ ಆದ್ಯ ಮಧ್ಯೆ ಏನು ನಡೀತು ಎಂದು ನೆನಪಿಸ್ಕೊಂಡು ತನ್ನವರ ಮುಂದೆ ಹೇಳೋಕೆ ಶುರು ಮಾಡ್ದ. ಆದಿ ಮತ್ತೆ ಆದ್ಯ ಪ್ರೀತಿ ಕುಡಿ ಅಚ್ಚು. ಅವನು ಹುಟ್ಟಿದ ಮೇಲೆ ಆದಿ ತುಂಬ ಖುಷಿಯಾಗಿದ್ದ. ಆದ್ಯ ಮತ್ತೆ ಆದಿದು ಇಬ್ರದ್ದು ಒಂದೇ ಜಗಳ. ಏನಂದರೆ ಆದಿ ನನ್ನ ಥರ ಅವನು ದೇಶ ಸೇವೆ ಮಾಡಬೇಕು ಅಂತ, ಆದರೆ ಆದ್ಯ ಬೇಡ, ನೀವು ಸುಧಾಮನಿಂದ ದೂರಾಗಿ ಅವರು ಅನುಭವಿಸಿದ ನೋವೇ ಸಾಕು, ನಾವು ಅದನ್ನು ಅನುಭವಿಸ್ಬೇಕಾ, ನೋ, ಅವನು ಡಾಕ್ಟರ್ ಆಗ್ತಾನೆ ಎಂದು ಆದಿ ನೋ ಎಂದರೆ ಆದ್ಯ ಕೂಡ ನಿನ್ನ ಮಾತನ್ನ ನಾನು ಒಪ್ಪಲ್ಲ ಎಂದಳು. ಹೀಗೆ ಇಬ್ಬರು ಮಗನ ಮೇಲೆ ಸಾಕಷ್ಟು ಕನಸು ಕಟ್ಟಿದ್ರು. ಇನ್ನು ಒಂದು ವರ್ಷ ತುಂಬದ ಮಗು ಮೇಲೆ. ಅದನ್ನು ನೋಡಿದ ಸುಧಾ ಮತ್ತೆ ರಮೇಶ್ ಇಬ್ರು ಜಗಳ ಬಿಡಿಸೋಕೆ ಮಧ್ಯೆ ಬಂದು, ಅಯ್ಯೋ ಸಾಕು ನಿಲ್ಲಿಸಿ, ಅದಿನ್ನೂ ಒಂದು ವರ್ಷ ಆಗಿರದ ಮಗು ಎಂದು ಇಬ್ಬರಿಗೂ ಬೈದು ಸುಮ್ಮನಾಗಿಸ್ತಿದ್ರು. ಆದಿ ತನ್ನ ಕರ್ತವ್ಯದ ಜೊತೆಗೆ ತನ್ನ ಮಾರ್ಷಲ್ ಕ್ಲಾಸ್ ಎಲ್ಲದರ ಮಧ್ಯೆ ತನ್ನವಳಿಗಾಗಿ ಸಹಾಯ ಮಾಡೋನು. ಆದ್ಯ ಚಿಕ್ಕ ಮಗು ಬಿಟ್ಟು ಹೋಗೋಕೆ ಕಷ್ಟಪಡ್ತಿದ್ರೆ ಆದಿನೇ ನಾನು ನೋಡ್ಕೋತೀನಿ ಎಂದು ತನ್ನ ಮಗು ಲಾಲನೆ ಪಾಲನೆಗೆ ಆಫೀಸ್ ಕೆಲಸ ಎಲ್ಲವನ್ನೂ ಮನೆಯಲ್ಲೇ ಮಾಡೋನು. ಇದರಿಂದ ಗಂಡ ಹೆಂಡತಿ ಮಧ್ಯೆ ತುಂಬ ಪ್ರೀತಿ ಜಾಸ್ತಿ ಆಗಿತ್ತು. ಆದಿ ಹೆಣ್ಮಕ್ಕಳ ಬೆಳವಣಿಗೆಗೆ ಯಾವಾಗಲೂ ಜಾಸ್ತಿ ಒತ್ತು ಕೊಡುತ್ತಿದ್ದ. ಈಗ ಆದ್ಯ ತನ್ನ ಜೀವನದಲ್ಲಿ ಫಾರ್ಮದಲ್ಲಿ ಹೊಸ ಹೊಸ ಮಾತ್ರೆಗಳನ್ನು ಜೊತೆಗೆ ಸರ್ಜನ್ ಆಗಿ ಸಕ್ಸಸ್ ಆಗಿದ್ಲು. ಹೀಗೆ ಮಗುಗೆ 1 ವರ್ಷ ತುಂಬಿತು. ಮಗು ಹೆಸರು ಅಚ್ಯುತ್ ಎನ್ನುವ ನಾಮಕರಣ ಮಾಡುವಾಗಲೇ ಆದ್ಯ ಮೊದಲ ಬಾರಿಗೆ ಖುಷಿಯಲ್ಲೂ ಜೊತೆಗೆ ಗಾಬರಿ ಕೂಡ ಆಗಿದ್ಲು. ಆದಿ ಯಾಕೆ ಎಂದರೆ ಏನೂ ಹೇಳದೆ ಸುಮ್ಮನೆ ಹಾಕ್ತಾಳೆ. ಅಲ್ಲಿಂದ ದಿನದಿಂದ ದಿನಕ್ಕೆ ಆದ್ಯ ಒಮ್ಮೊಮ್ಮೆ ನಿಂತಲ್ಲೇ ಬೆಚ್ಚಿ ಬೆವರೋಳು. ಆದಿ ಇದನ್ನೆಲ್ಲ ಗಮನಿಸಿ ಅವಳ ಮನಸ್ಸಲ್ಲಿ ಏನಿದೆ ಎಂದು ತಿಳಿಯೋಕೆ ಅವಳನ್ನು ಹೊರಗೆ ಕರ್ಕೊಂಡು ಹೋಗಿದ್ದ. ಆದಿ ಊಟ ಆರ್ಡರ್ ಮಾಡಿ ತಾನೇ ಅವಳಿಗೆ ಊಟ ಮಾಡಿಸಿ, ಅವಳು ಯಾವಾಗಲೂ ರಾತ್ರಿ ಸಮಯದಲ್ಲಿ ರೋಡ್ನಲ್ಲಿ ಇಬ್ಬರು ಕೈ ಕೈ ಹಿಡಿದು ನಡಿಬೇಕು ಅಂದಿದ್ದು ನೆನೆದು ಕಾರ್ ಬಿಟ್ಟು ಆದ್ಯ ಕೈ ಹಿಡಿದು ನಡೆಯುತ್ತಿದ್ದ. ಆದ್ಯ ಆದಿ ತೋಳಲ್ಲಿ ತನ್ನ ಕೈ ಬೆಸೆದು ಹೆಜ್ಜೆ ಇಡುತ್ತಾ, ಆದಿ ನಾನು ನಿನಗೆ ಎಷ್ಟು ಇಷ್ಟ ಎಂದು ಪ್ರಶ್ನೆ ಮಾಡಿದ್ಲು. ಆದಿ ಅಷ್ಟು ದೊಡ್ಡ ಖಾಲಿ ರೋಡ್ನಲ್ಲಿ ಯಾರೂ ಇಲ್ಲದ್ದು ನೋಡಿ ತುಸು ದೂರ ಓಡಿ ಹೋಗಿ ಆದ್ಯಾ ಎಂದು ಜೋರಾಗಿ ಕೂಗಿದ್ದ. ಆದ್ಯ ಅವನ ಜೋರು ಕೂಗಿಗೆ ಅಬ್ಬಾ ಆದಿ ಎಂದು ಓಡೋಗಿ ಅವನನ್ನು ತಬ್ಬಿ, ಇದೇನಿದು, ಮದುವೆಗೂ ಮೊದಲೇ ಎಷ್ಟು ಡೀಸೆಂಟ್ ಆಗಿದೆ, ಈಗ ಫುಲ್ಲು ರೋಮಿಯೋ ಆಗಿದೆಯಾ ಎಂದಳು ಕಿಚಾಯಿಸುವಂತೆ. ಆದಿ ಅವಳನ್ನು ಬಳಸಿ, ಹಾಗೆ ಮತ್ತೆ ನನ್ನ ಆದ್ಯಗೆ ಅದೇ ಇಷ್ಟ ಅಂದರೆ ಖಂಡಿತ ನಾನು ಹಾಗೆ ಇರ್ತೀನಿ ಎಂದು, ಈಗ ಈ ಕೂಗು ಎಷ್ಟು ಜೋರಾಗಿದೆಯೋ ಅಷ್ಟು ಪ್ರೀತಿ ಮಾಡ್ತೀನಿ ನಿನ್ನ ಅಂದ. ಅವನ ಮಾತು ಕೇಳಿದ ಆದ್ಯ ಹಾದಿ ಮುಖ ನೋಡ್ತಿದ್ರೆ ಆ ಖಾಲಿ ರೋಡ್ನಲ್ಲಿ ಒಬ್ಬರ ತೋಳಲ್ಲಿ ಒಬ್ಬರು ಬೆಸೆದು ಮೈ ಮೆರೆತು ಕಣ್ಣಲ್ಲಿ ಕಳೆದೋಗಿದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಬಿರುಸಾಗಿ ಒಂದು ಚಾಕ್ ಆದಿ ತೋಳಿಗೆ ಬಂದು ಬಿದ್ದಿತು. ಆದಿ ನೋವಲ್ಲಿ ಹಾ ಎಂದು ಆದ್ಯನ ಪ್ರೊಟೆಕ್ಟ್ ಮಾಡೋ ಥರ ತನ್ನಿಂದ ಹಿಡಿದು ಒಮ್ಮೆ ಸುತ್ತ ನೋಡುತ್ತಾ ಕಣ್ಣಾಡಿಸಿ ತಕ್ಷಣ ತನ್ನ ಫೋನ್ ತಗೊಂಡು ಡ್ರೈವರ್ಗೆ ಕಾಲ್ ಮಾಡಿ ನಿಂತಿದ್ರೆ ಇನ್ನೊಂದು ಚಾಕ್ ಆದ್ಯ ಕಡೆ ಬಂದಿದ್ದನ್ನು ನೋಡಿ ಆದ್ಯ ಅದನ್ನು ಬೀಸಿ ತನ್ನ ಕಾಲಿನಿಂದ ಒದ್ದು ಸುತ್ತ ನೋಡುತ್ತಾ ಅಲರ್ಟ್ ಆಗಿ ನಿಂತಿದ್ರೆ ಆದ್ಯ ಬೆವರ್ನಲ್ಲಿ ತೊಯ್ದೋದ್ಲು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.